ಎಲ್ಲರಿಗೂ ನಮಸ್ಕಾರ. ಅರ್ಥಶಾಸ್ತ್ರ ವಿಷಯದ 11ನೇ ವಿಡಿಯೋ, ಬಜೆಟ್ ಗಣದಲ್ಲಿನ ಬದಲಾವಣೆಗಳು. ಇವತ್ತಿನ ವಿಷಯ ಬಜೆಟ್ ಗಣದಲ್ಲಿನ ಬದಲಾವಣೆಗಳು. ಸೊ ಇಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡಿದ್ದೀವಿ. ಏನು ಅಧ್ಯಯನ ಮಾಡಿದ್ದೀವಿ ಅಂದ್ರೆ ಬಜೆಟ್ ರೇಖೆ ಅಂದ್ರೆ ಏನು ಮತ್ತು ಬಜೆಟ್ ಗಣ ಅಂದ್ರೆ ಏನು ಅಂತೇಳಿ ಅಧ್ಯಯನ ಮಾಡಿದ್ದೀವಿ. ಸೊ ಬಜೆಟ್ ಗಣ ಅಂತೇಳಿ ಅಂದಾಗ ನಾನು ರಫ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ ನೋಡ್ರಿ ನಾನು ಸ್ವಲ್ಪ. ಸೊ ಬಜೆಟ್ ಗಣ ಅಂದ್ರೆ ನಮ್ಮಲ್ಲಿ ಇರುವಂತಹ ಆದಾಯದಲ್ಲಿ, ನಮಗೆ ಇರುವಂತಹ ಆದಾಯದಲ್ಲಿ ನಾವು ಎಷ್ಟು ವಸ್ತುಗಳನ್ನು, ನಾವು ಯಾವ ಯಾವ ವಸ್ತುಗಳನ್ನು ಕೊಂಡುಕೊಳ್ಳೋಕೆ ಆಗ್ತದಲ್ಲ, ಅದನ್ನು ನಾವೇನಂತ ಕರೆದಿದ್ದೀವಿ ಅಂದ್ರೆ ಬಜೆಟ್ ಗಣ ಅಂಥೇಳಿ ಕರೆದೀವಿ. ಸಪೋಸ್ ಇಲ್ಲಿ ನೀವು ನೋಡ್ಬೋದು ಬಜೆಟ್ ಗಣ, ಇವೆಲ್ಲವೂ ಏನಪ್ಪಾ ಅಂದ್ರೆ ಬಜೆಟ್ ಗಣ. ಸೊ ಬಜೆಟ್ ಗಣ, ಈಗ ಎರಡು ವಸ್ತುಗಳನ್ನು ನಾವು ಯಾವ ರೀತಿ ಕೊಂಡುಕೊಳ್ಬಹುದು, ಅದರ ಸೆಟ್ಟನ್ನು ನಾವೇನಂತ ಹೇಳಿ ಕರೆದೀವಿ, ಬಜೆಟ್ ಗಣ ಅಂತೇಳಿ ಕರೆದೀವಿ. ಈ ಬಜೆಟ್ ಗಣದಲ್ಲಿ ಯಾವಾಗ ಬದಲಾವಣೆ ಆಗ್ತದ ಅಂತೇಳಿ ಅಂದಾಗ ನೀವು ಬಜೆಟ್ ವಿಡಿಯೋ ನೋಡ್ಕೊಂಡೇ ಬಜೆಟ್ ಗಣದ ವಿಡಿಯೋ ಬರ್ಬೇಕು ನೀವು. 10ನೇ ವಿಡಿಯೋ ಬಜೆಟ್ ಮತ್ತು ಬಜೆಟ್ ಗಣ ಅದ. ಸೊ ಈ ಬಜೆಟ್ ಗಣದಲ್ಲಿ ಬದಲಾವಣೆ ಅಂತೇಳಿ 11ನೇ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ಲಾಗ್ತೀವಿ. ಬಜೆಟ್ ಗಣದಲ್ಲಿನ ಬದಲಾವಣೆ ಅಂತೇಳಿ ಅಂದಾಗ ಎರಡು ರೀತಿ ಬದಲಾವಣೆ ಆಗ್ತದೆ ಬಜೆಟ್ ಗಣದಲ್ಲಿ. ಬಜೆಟ್ ಗಣದಲ್ಲಿನ ಬದಲಾವಣೆ ಅಂದ್ರೆ ನಿಮ್ಮ ಕೊಂಡುಕೊಳ್ಳುವ ಪ್ರಮಾಣದಲ್ಲಿ ಆಗುವಂತಹ ಬದಲಾವಣೆ. ನೀವೇನು ವಸ್ತುಗಳನ್ನು ಖರೀದಿ ಮಾಡ್ತಿರಲ್ಲ, ಆ ಖರೀದಿಯ ಪ್ರಮಾಣದಲ್ಲಿ ಆಗುವಂತಹ ಬದಲಾವಣೆಯನ್ನ ಏನಂತೇಳಿ ಕರಿತೀವಿ ಅಂದ್ರೆ ಬಜೆಟ್ ಗಣದಲ್ಲಿನ ಬದಲಾವಣೆ ಅಂತೇಳಿ ಕರಿತೀವಿ. ಯಾವಾಗ ನಿಮ್ಮ ಖರೀದಿಯಲ್ಲಿ ಬದಲಾವಣೆ ಆಗ್ತದ, ನೀವು ಕೊಂಡುಕೊಳ್ಳುವ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದಂದ್ರ ಒಂದು ನಿಮ್ಮ ಪಗಾರ ಹೆಚ್ಚಾದಾಗ, ಒಪ್ಕೋತೀರ? ನಿಮ್ಮ ಪಗಾರ ಹೆಚ್ಚಾದ. ಫಾರ್ ಎಕ್ಸಾಂಪಲ್, ನೀವು ನಾರ್ಮಲ್ ಆಗಿ ನಿಮಗೆ ಈಗ ಒಂದು 10,000 ಸ್ಯಾಲ್ರಿ ಅದ ಅಂತೇಳಿ ಅನ್ಕೊಳ್ರಿ ಅಷ್ಟೇ. 10,000 ಸ್ಯಾಲ್ರಿ ಅದ. ಈ ಟೈಮ್ದಾಗ ನೀವೇನು ಮಾಡ್ತೀರಿ ಅಂದ್ರೆ ಮನೆಗೆ ಹೋಗಾಗ 1 kg, ಹೌದಾ, 1 kg ಆ್ಯಪಲನ್ನು ತೊಗೊಂಡು ಹೋಗ್ತೀರಿ ಅಂತ ಅನ್ಕೊಳ್ರಿ. ಈಗ ನಿಮ್ಮ ಆದಾಯ ಏನಾಗ್ತದಂದ್ರ ನೆಕ್ಸ್ಟ್ ಮಂತ್ ಹಿಡಿದು 20,000 ಆಗ್ತದ. ಅವಾಗ ನೀವೇನ್ ಮಾಡ್ತಿದ್ರಿ ಅಂದ್ರೆ ರೊಕ್ಕ ಉಳಿಯಲ್ಲ ಅಂತೇಳಿ 1 kg ಒಯ್ತೀರಿ. ಅವಾಗ ಏನ್ ಮಾಡ್ತೀರಿ, ಕೊಂಡುಕೊಳ್ಳೋ ಪ್ರಮಾಣ ಏನ್ ಮಾಡ್ತೀರಿ ನೀವು, ಹೆಚ್ಚಳ ಮಾಡ್ತೀರಿ, ಹೆಚ್ಚಳ ಮಾಡಿಬಿಡ್ತೀರಿ, ಹೌದಾ? ಅವಾಗ 2 kg apples ಅನ್ನು ಒಯ್ಲಿಕ್ಕೆ ಚಾಲೂ ಮಾಡ್ತೀರಿ. ಯಾಕ? ಆದಾಯ ಹೆಚ್ಚದ. ಅದೇ ರೀತಿ ಅನುಭೋಗಿಯ ಆದಾಯದಲ್ಲಿ ಬದಲಾವಣೆ ಆದಾಗ, ಹೌದಾ, ಅನುಭೋಗಿಯ ಆದಾಯದಲ್ಲಿ ಮತ್ತು ಸರಕುಗಳ ಬೆಲೆಯಲ್ಲಿ, ಎರಡನೇ ಪಾಯಿಂಟ್, ಸರಕುಗಳ ಬೆಲೆಯಲ್ಲಿ ಆಗುವ ಬದಲಾವಣೆಯ ಪರಿಣಾಮವಾಗಿ ಬಜೆಟ್ ಗಣದಲ್ಲಿ ಬದಲಾವಣೆ ಆಗ್ತದೆ. ಒಂದನೇ ಪಾಯಿಂಟ್ ಏನು ಕಲ್ತೀವಿ ನಾವು, ಆದಾಯ, ನಮ್ಮ ಪಗಾರ ಹೆಚ್ಚಾಯ್ತಪ್ಪ ಅಂದ್ರೆ ನಮ್ಮ ಕೊಂಡುಕೊಳ್ಳೋ ಪ್ರಮಾಣ ಹೆಚ್ಚಾಗ್ತಾ. ಎರಡನೇ ಪಾಯಿಂಟ್, ವಸ್ತುಗಳ ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಅವಾಗ ಕೂಡ ವಸ್ತುಗಳನ್ನು ಕೊಂಡುಕೊಳ್ಳುವ ಪ್ರಮಾಣ ಹೆಚ್ಚಾಗ್ತದೆ. ಫಾರ್ ಎಕ್ಸಾಂಪಲ್, 10 ರೂಪಾಯಿಗೆ ಏನದ ಅಂದ್ರೆ ನಿಮಗೊಂದು ನೋಟ್ಬುಕ್ ಅದ ಅಂತ ಹೇಳಿ ಅನ್ಕೊಡ್ರಿ, ಅಥವಾ 10 ರೂಪಾಯಿಗೆ ಒಂದು ನಿಮಗೆ ಈಗ ಕುರ್ಕುರಿ ಪ್ಯಾಕೆಟ್ ಸಿಗ್ತದೆ ಅಂತೇಳಿ ಅನ್ಕೊಡ್ರಿ. ಇದನ್ನ 5 ರೂಪಾಯಿ ಮಾಡಿದ್ರಪ್ಪ ಅಂದ್ರೆ ನೀವು ನಂಬರ್ ಆಫ್ ಕುರ್ಕುರಿ ಪ್ಯಾಕೆಟ್ ಅವಾಗ ಏನು ತೊಗೋತೀರಿ ಅಂದ್ರೆ ಜಾಸ್ತಿ ತೊಗೋತೀರಿ. ಅವಾಗ 2 ಪ್ಯಾಕೆಟನ್ನು ತೊಗೊಳಕ್ಕೆ ಇಷ್ಟಪಡ್ತೀರಿ. ಈ ರೀತಿಯಾಗಿ ನಮ್ಮ ಬಜೆಟ್ ಗಣದಲ್ಲಿ ಬದಲಾವಣೆಯ ಆಗ್ಲಕ್ಕ ಕಾರಣಗಳೇನಪ್ಪ ಅಂದ್ರೆ ಎರಡು ಕಾರಣಗಳು. ಒಂದು ಮೇನ, ಒಂದು ಆದಾಯ, ಇನ್ನೊಂದು ಸರಕುಗಳ ಬೆಲೆ. ಅವಾಗ ಒಬ್ಬ ಅನುಭೋಗಿ ಏನ್ ಮಾಡ್ತಾನಂದ್ರೆ ತನ್ನ ಬಲ್ಲಿ ಲಭ್ಯವಿರುವಂತಹ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಎಷ್ಟು ತಗೊಳಕ್ಕಾಗ್ತದಲ್ಲ ಅದರ ಮೇಲೆ ಏನ್ ಮಾಡ್ತಾನಂದ್ರೆ ಒಂದು ಬಜೆಟ್ ಸೆಟ್ ಅನ್ನು ನಿರ್ಮಿಸಿ ಹೋಗ್ತಾನ. ನಾ ಇದನ್ನು ತಗೋಬೇಕು, ಇದನ್ನು ತಗೋಬಾರ್ದು ಅಂತೇಳಿ ತನ್ನದೇ ಆದಂಥ ಒಂದು ಪ್ಲಾನ್ ಅನ್ನ ಮಾಡಿರ್ತಾನ. ಆದ್ರ ಪಗಾರ ಹೆಚ್ಚಾಗ್ಬಿಡ್ತು, ಅವಾಗ ಏನ್ ಮಾಡ್ತಾನಂದ್ರ ಹೆಚ್ಚಿಗೆ ತೊಗೊಳಕ್ಕೆ ಇಷ್ಟಪಡ್ತಾನ. ಅಥವಾ ಆತ ಕೊಂಡುಕೊಳ್ಳುವ ವಸ್ತುಗಳ ಬೆಲೆ ಏನಾಯ್ತಂದ್ರ ಕಡಿಮೆ ಆಯ್ತಂದ್ರ ಅವಾಗಲೂ ಕೂಡ ಏನ್ ಮಾಡ್ತಾನಂದ್ರ ತನ್ನ ಬಜೆಟ್ ಗಣದಲ್ಲಿ ಬದಲಾವಣೆ ಮಾಡ್ಲಕ್ಕ ಇಷ್ಟಪಡ್ತಾನ. ಬಜೆಟ್ ಗಣದಲ್ಲಿ ಎರಡು ಸಲ ಬದಲಾವಣೆ ಆಗ್ತದ. ಒಂದೇದು ಅನುಭೋಗಿಯ ಆದಾಯದಲ್ಲಿ ಬದಲಾವಣೆ ಆದಾಗ, ಎರಡನೇದು ವಸ್ತುವಿನ ಬೆಲೆಯಲ್ಲಿ ಬದಲಾವಣೆ ಆದಾಗ. ಎರಡು ಸಮಯದಲ್ಲಿ ಏನಾಗ್ತದಪ್ಪ ಅಂದ್ರೆ ಬಜೆಟ್ ಗಣ ನಾವು ಬದಲಾವಣೆ ಆಗುವುದನ್ನ ನಾವು ನೋಡಬಹುದು. ಸೊ ಇಲ್ಲಿ ಬಜೆಟ್ ಗಣದಲ್ಲಿನ ಬದಲಾವಣೆ ಅಂತೇಳಿ ಅಂದಾಗ ಒಂದೇ ನೋಡ್ರಿ. ಸೊ ಮಾರುಕಟ್ಟೆಯಲ್ಲಿ ವಸ್ತುಗಳ ಬೆಲೆ ಸ್ಥಿರವಾಗಿದ್ದು ಅನುಭೋಗಿಯ ಆದಾಯ ಬದಲಾವಣೆಯಾದರೆ ಬಜೆಟ್ ರೇಖೆಯಲ್ಲಿ ಯಾವ ಬದಲಾವಣೆಯಾಗುತ್ತದೆ ಎಂದು ತಿಳಿಯೋಣ. ಸೊ ಇಲ್ಲಿ ನೋಡ್ರಿ, ಅನುಭೋಗಿಯ ಆದಾಯ ಹೆಚ್ಚಾದರೆ ಮೂಲ ಬಜೆಟ್ ರೇಖೆ ಏನಾಗ್ತದಂದ್ರ ಬಲಭಾಗಕ್ಕೆ ಹೋಗ್ತದ. ಫಾರ್ ಎಕ್ಸಾಂಪಲ್, ನಮ್ಮ ಬಜೆಟ್ ರೇಖೆ ಈ ರೀತಿಯಾಗಿತ್ತಂದ್ರ, ನಮ್ಮ ಬಜೆಟ್ ರೇಖೆ ಈ ರೀತಿ ಇತ್ತಪ್ಪ ಅಂದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಆದಾಯ ಬದಲಾವಣೆ ಆದಾಗ, ಸೊ ನಮ್ಮ ಆದಾಯ ಹೆಚ್ಚಾದಾಗ ನಾವೇನೋ ಒಂದ್ ಸ್ವಲ್ಪ ಮ್ಯಾಕ್ ಹೋಗ್ತೀವಿ, ಕೆಳಗೆ ಬರ್ತೀವಿ, ಮ್ಯಾಕ್ ಹೋಗ್ತೀವಿ. ಹಂಗಾಗಿ ಬಜೆಟ್ ರೇಖೆ ಏನ್ ಬರ್ತದೆ, ಇಲ್ಲಿ ಬರ್ತದೆ. ನೆಕ್ಸ್ಟ್ ಎರಡನೇ ಪಾಯಿಂಟ್, ಅನುಭೋಗಿಯ ಆದಾಯ ಕಡಿಮೆ ಆದರೆ ಬಜೆಟ್ ರೇಖೆ ಏನಾಗ್ತಂದ್ರೆ ಎಡಭಾಗಕ್ಕೆ ಪಲ್ಲಟಗೊಳ್ತದ. ನಮ್ಮ ಪಗಾರ ಏನಾಗ್ಯದ ಅಂದ್ರೆ, ಈ ಪಗಾರ ನಮ್ದು 10,000ದಾಗ ನಾವು ಹಿಂಗೆ ತಗೋತಿದ್ವಿ, ಮತ್ತೆ ಏನಾಗ್ಯದ ಪಗಾರ ಕಡಿಮೆ ಆಗ್ಯದ. ಅವಾಗ ಏನು ಮಾಡ್ತೀವಿ ನಾವು, ಕೊಂಡುಕೊಳ್ಳೋ ಪ್ರಮಾಣ ಕಡಿಮೆ ಮಾಡ್ತೀವಿ, ಅಂದ್ರೆ ಕೆಳಕ್ಕೆ ಬರ್ತದೆ. ಇದನ್ನು ನಾವು ಕಂಟಿನ್ಯೂ ಆಗಿ ಡಿಸ್ಕಷನ್ ಮಾಡೋಣ ಅಂತ. ಒಂದನೇ ಪಾಯಿಂಟ್ ಏನದಂದ್ರೆ ಅನುಭೋಗಿಯ ಆದಾಯದಲ್ಲಿನ ಬದಲಾವಣೆ. ಸೊ ಬಜೆಟ್ ಗಣದಲ್ಲಿ ಯಾವಾಗ ಬದಲಾವಣೆ ಆಗ್ತದೆ ಅಂತ ಹೇಳಿ ಅಂದಾಗ ಒಂದನೇದು ಅನುಭೋಗಿಯ ಆದಾಯ ಹೆಚ್ಚಾದಾಗ. ನೀವು ಅದಿರಿ ಸದ್ ಒಬ್ಬ ಅನುಭೋಗಿ ಅಂತೇಳಿ ಅನ್ಕೊಳ್ರಿ, ನೀವು ಒಬ್ಬ ಅನುಭೋಗಿ ಅದಿರಿ. ಈಗ ಈತ ಏನ್ ಮಾಡ್ತಾನಪ್ಪ ಅಂದ್ರೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವಂತಹ ಬೆಲೆಯಲ್ಲಿ ಬೆಲೆ ಯಾವುದೇ ರೀತಿಯಾಗಿ ಚೇಂಜ್ ಆಗಿರೋದಿಲ್ಲ, ಬೆಲೆ ಯಾವುದೇ ರೀತಿಯಾಗಿ ಚೇಂಜ್ ಆಗಿರೋದಿಲ್ಲ. ಆದರೂ ಕೂಡ ಏನಾಗ್ತದಪ್ಪ ಅಂದ್ರೆ ಆತನ ವಸ್ತುಗಳನ್ನು, ಹೌದಾ, ಮಾರುಕಟ್ಟೆ ಬೆಲೆಯಲ್ಲಿ ಆತನು ಕೊಂಡುಕೊಳ್ಳಬಹುದಾದ ವಸ್ತುಗಳ ಪ್ರಮಾಣ ಏನಾಗಿಬಿಡ್ತದ ಅಂದ್ರೆ ಹೆಚ್ಚಾಗ್ತದ. ಅಂದ್ರೆ ಪರ್ಚೇಸಿಂಗ್ ಪವರ್ ಹೆಚ್ಚಾಗ್ತದ. ಯಾವಾಗ ಹೆಚ್ಚಾಗ್ತದ ಅಂತ ಹೇಳಿ ಅಂದಾಗ ಆತನ ಆದಾಯ ಹೆಚ್ಚಾದಾಗ ವಸ್ತುಗಳನ್ನು ಕೊಂಡುಕೊಳ್ಳುವ ಪ್ರಮಾಣ ಹೆಚ್ಚಾಗ್ತದೆ. ಭಾಳ ಸಿಂಪಲ್ ನೋಡ್ರಿ, ಸಿಂಪಲ್. ನಿಮ್ಮ ಪಗಾರ ಏನಾಗ್ಯದ ಅಂದ್ರೆ 10,000 ಇದ್ದಿದ್ದು, ನಿಮ್ದು 10,000 ಇದ್ದಿದ್ದು ಏನಾಗ್ಯದಪ್ಪ ಅಂದ್ರೆ 15,000ಕ್ಕೆ ಹೆಚ್ಚಾಗ್ಯದ. ಈ ಸಮಯದಲ್ಲಿ ಬೆಲೆ ಏನಾರ ಬದಲಾವಣೆ ಆಗಿದೆ ವಸ್ತುವಿಂದು? ಇಲ್ಲ. ಆದರೂ ಕೂಡ ನಿಮ್ಮ ವಸ್ತುವಿನ ಬೇಡಿಕೆ ಏನಾಗ್ಯದ? ಬೇಡಿಕೆ ಏನಾಗ್ಯದ? ಹೆಚ್ಚಾಗ್ಯದ. ವಸ್ತುವಿನ ಬೇಡಿಕೆ ಏನಾಗ್ಯದ? ಹೆಚ್ಚಾಗ್ಯದ. ಇದನ್ನೇ ಏನಂತ ಹೇಳಿ ಕರಿತೀವಿ ಅಂದ್ರ ಅನುಭೋಗಿಯ ಆದಾಯ ಹೆಚ್ಚಾದಾಗ ಬಜೆಟ್ ಗಣದಲ್ಲಿ ಆಗುವ ಬದಲಾವಣೆ ಅಂತೇಳಿ ಕರಿತೀವಿ. ಇಲ್ಲಿ ಡೆಫಿನೇಷನ್ ನೋಡ್ರಿ, ಒಬ್ಬ ಅನುಭೋಗಿಯ ಆದಾಯ ಹೆಚ್ಚಾದರೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಬೆಲೆಯಲ್ಲಿ ಆತನ ಕೊಂಡುಕೊಳ್ಳಬಹುದಾದ ಪ್ರಮಾಣ ಹೆಚ್ಚಾಗುತ್ತದೆ. ಇದರಿಂದ ಬಜೆಟ್ ರೇಖೆಯು ಬಲಭಾಗಕ್ಕೆ ಪಲ್ಲಟವಾಗ್ತದೆ. ಹಿಂಗೆ ಅನ್ಕೋ ನೀವು ಬಲಭಾಗ ಎಡಭಾಗ ನೆನ್ಪಿಡುವಂತ ಅವಶ್ಯಕತೆ ಇಲ್ಲ. ನಾರ್ಮಲ್ ಆಗಿ ನಮ್ದು ಇದು ಬಜೆಟ್ ಗಣ ಅದ, ಹೌದಾ? ಈ ಟೈಮ್ದಾಗ ನಮ್ಮ ಪಗಾರ ಹೆಚ್ಚಾದ ನಾವು ಮ್ಯಾಕ್ ಹೋಗ್ತೀವಿ, ಕೆಳಕ್ಕೆ ಹೋಗ್ತೀವಿ, ಮ್ಯಾಕ್ ಹೋಗ್ತೀವಿ. ಹಂಗಾಗಿ ನಮ್ಮ ಬಜೆಟ್ ಬಜೆಟ್ ಗಣ ಏನಾಗ್ತದಂದ್ರ ನಮ್ಮ ಮೇಲ್ಭಾಗಕ್ಕೆ ಏನಾಗ್ತಂದ್ರ ಪಲ್ಲಟ ಆಗ್ತದೆ. ಈ ರೀತಿ ನಾವು ನೋಡ್ಬೋದು. ಸೊ ಈ ರೀತಿಯಾಗಿ ಇಲ್ಲಿ ಅದೇ ರೇಖಾಚಿತ್ರವನ್ನ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಾಗ್ತದೆ. ಅನುಭೋಗಿ ಆದಾಯ ಎಂ ನಿಂದ ಎಂ ಒನ್ಗೆ ಏರಿಕೆಯಾದಾಗ, ಎಂ ಅಂದ್ರೆ ಇದು 10,000, M1 ಅಂದ್ರೆ 15,000. M1ಗೆ ಏರಿಕೆ ಆದಾಗ ಬಜೆಟ್ ಗಣ ಅಥವಾ ಬಜೆಟ್ ಗಣದಲ್ಲಿ ಹೆಚ್ಚಳವಾಗುತ್ತದೆ. ಹೌದು, ವಸ್ತುಗಳನ್ನು ಏನ್ ಮಾಡ್ತಾನಂದ್ರ ಆತ ಹೆಚ್ಚಿಗೆ ಕೊಂಡ್ಕೊಳ್ತಾನ. ಆದ್ದರಿಂದ ಬಜೆಟ್ ರೇಖೆ ಏನಾಗ್ತದಂದ್ರ ಮೇಲ್ಭಾಗಕ್ಕೆ ಅಥವಾ ಬಲಭಾಗಕ್ಕೆ ಏನಾಗ್ತದಂದ್ರ ಬದಲಾವಣೆಯಾಗುತ್ತದೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಎರಡನೇದಾಗಿ ಅನುಭೋಗಿ ಆದಾಯ ಕಡಿಮೆ ಆದಾಗ, ನಿಮ್ಮದು ಅನುಭೋಗಿ ಇದ್ರಿ, ನೀವು 10,000 ಮೊದಲು ತಗೋತಿದ್ರಿ, ಈಗೇನಾಗ್ಯದ, ಇದನ್ನ ಏನ್ ಮಾಡ್ಯಾರ ಅಂದ್ರೆ 8,000 ಆಗಿಬಿಟ್ಟದ ಅಂತ ಅನ್ಕೊಡ್ರಿ. ಅನುಭೋಗಿಯ ಆದಾಯ ಕಡಿಮೆ ಆದಾಗ ಮೂಲ ಬಜೆಟ್ ರೇಖೆಯು ಎಡಭಾಗಕ್ಕೆ ಪಲ್ಲಟವಾಗುತ್ತದೆ. ಅನುಭೋಗಿಯ ಆದಾಯ ಕಡಿಮೆ ಆದರೆ ಆತನ ಬೇಡಿಕೆಯು ಸಹ ಕಡಿಮೆ ಆಗುತ್ತದೆ. ಫಾರ್ ಎಕ್ಸಾಂಪಲ್, ನೀವೇನ್ ಮಾಡ್ತೀರಿ, ಈ ರೀತಿ ವಸ್ತುಗಳನ್ನ ಖರೀದಿ ಮಾಡ್ಲತ್ತೀರಿ, ಈ ರೀತಿ ವಸ್ತುಗಳನ್ನ ಖರೀದಿ ಮಾಡ್ಲತ್ತೀರಿ. ನಿಮ್ದು ಏನದಂದ್ರ ಈ ಬಜೆಟ್ ರೇಖೆ ಅದ ಆಲ್ರೆಡಿ ನಿಮ್ದು. ನೀವು ಪಗಾರ ಕಡಿಮೆ ಆಯ್ತು, 10 ಇದ್ದಿದ್ದು 8 ಆಯ್ತಪ್ಪ ಅಂದ್ರೆ ನೀವು ಟಾಪಿಗೆ ಹೋಗ್ತೀರಿ ಅಂದ್ರೆ ಡೌನಿಗೆ ಬರ್ತೀರಿ, ಡೌನಿಗೆ ಬರ್ತೀರಿ. ಹಂಗಾಗಿ ಬಜೆಟ್ ರೇಖೆ ಏನಾಗ್ತಂದ್ರ ಕೆಳಭಾಗಕ್ಕೆ ಅಥವಾ ಎಡಭಾಗಕ್ಕೆ ಏನಾಗ್ತದಂದ್ರ ಬದಲಾವಣೆ ಆಗ್ತದ. ಈ ರೀತಿಯಾಗಿ ಮೇಲಿನ ರೇಖಾಚಿತ್ರವನ್ನು ನೋಡಿದಾಗ ಅನುಭೋಗಿಯ ಆದಾಯ ಕಡಿಮೆಯಾದಾಗ ಆತನ ಬಜೆಟ್ ರೇಖೆ ಏನಾಗ್ತಂದ್ರ ಎಡಭಾಗಕ್ಕೆ ಪಲ್ಲಟವಾಗುವುದನ್ನ ನಾವೇನ್ ಮಾಡ್ತೀವಿ, ನೋಡ್ತೀವಿ. ನೆಕ್ಸ್ಟ್ ಬೆಲೆಯ ಬದಲಾವಣೆ ಪರಿಣಾಮ. ಒಂದೇದು ಆಗಲೇ ಆದಾಯದ ಬದಲಾವಣೆಯಿಂದ ಆಗುವಂತ ಪರಿಣಾಮ ನೋಡಿದ್ವಿ. ಆದಾಯ ಹೆಚ್ಚಾದಾಗನೂ ಪಲ್ಲಟ ಆಯ್ತು, ಬದಲಾವಣೆ ಆಯಿತು, ಹೌದಾ? ನೆಕ್ಸ್ಟ್ ಆದಾಯ ಕಡಿಮೆ ಆದಾಗೂ ಕೂಡ ಏನಾಯ್ತು ಅಂದ್ರೆ ಬಜೆಟ್ ರೇಖೆ ಬದಲಾವಣೆ ಆಯಿತು. ಈಗ ಬೆಲೆಯ ಬದಲಾವಣೆಯ ಪರಿಣಾಮದಿಂದ ಏನಾಗ್ತದ ಅಂತೇಳಿ ನೋಡಿದಾಗ ವಸ್ತುವಿನ ಬೆಲೆ, ವಸ್ತುಗಳ ಬೆಲೆ, ಆದಾಯ ಅಂತೇಳಿ ಆಗಲೇ ಡಿಸ್ಕಷನ್ ಮಾಡಿದ್ವಿ ನಾವು. ಈಗ ವಸ್ತುಗಳ ಬೆಲೆ ಹೆಚ್ಚಾದರೂ ಬದಲಾವಣೆ ಆಗ್ತದ, ಕಡಿಮೆ ಆದರೂ ಬಜೆಟ್ ಗಣದಲ್ಲಿ ಬದಲಾವಣೆ ಆಗ್ತದೆ. ಯಾವ ರೀತಿ ನೋಡ್ರಿ, ಅನುಭೋಗಿಯ ಆದಾಯ ಸ್ಥಿರವಾಗಿದ್ದು, ಆದಾಯ ಇಲ್ಲಿ ಏನಾಗಿರ್ತದೆ ಸ್ಥಿರ ಆಗ್ತದೆ, ಇದು ಒಟ್ಟೆ ಏನು ಬದಲಾಗುವುದಿಲ್ಲ. ಆಗಲೇ ಆದಾಯ ಬದಲಾಗ್ತಿತ್ತು. ಸ್ಥಿರವಾಗಿದ್ದು ವಸ್ತುವಿನ ಬೆಲೆಯಲ್ಲಿ ಬದಲಾವಣೆಯಾದರೆ ಬಜೆಟ್ ರೇಖೆ ಕೂಡ ಬದಲಾವಣೆಯಾಗುತ್ತದೆ. ಸೊ ಇದರಲ್ಲಿ ಎರಡು ಪ್ರಕಾರಗಳು, ಒಂದು ವಸ್ತುವಿನ ಬೆಲೆ ಹೆಚ್ಚಾದಾಗ, ಒಂದು ವಸ್ತುವಿನ ಬೆಲೆ ಕಡಿಮೆಯಾದಾಗ ನಿಮ್ಮ ಬಜೆಟ್ ಹೆಂಗೆ ಚೇಂಜ್ ಆಗ್ತದೆ ನೋಡ್ರಿ. ಸೊ ಒಂದೇದು ವಸ್ತುವಿನ ಬೆಲೆ ಹೆಚ್ಚಾದಾಗ. ಸೊ ಯಾವುದೇ ಒಂದು ವಸ್ತುವಿನ ಬೆಲೆ ಹೆಚ್ಚಾದಾಗ ನಿಮ್ಮ ಆದಾಯ ಏನದ, ಸ್ಥಿರವಾಗಿ ಅದ, ಆದಾಯ ಸ್ಥಿರವಾಗಿರ್ತದೆ ಅಂತ ಹೇಳಿ ನಾವು 10,000 ಸ್ಥಿರ ಅದ, ಸ್ಥಿರ ಅದ. ಆದ್ರ ವಸ್ತುವಿನ ಬೆಲೆ ಏನಾಗ್ಯದ, ವಸ್ತುವಿನ ಬೆಲೆ ಏನಾಗ್ಯದ ಅಂದ್ರೆ ಹೆಚ್ಚಾಗ್ಯದ. ಹೆಚ್ಚಾಗ್ಯದ ಅಂದ್ರೆ ನೀವು ನಾರ್ಮಲ್ ಆಗಿ 10,000, ಸೊ ನೀವು 10,000 ಸ್ಯಾಲ್ರಿ ಅದ, ಅದು ಏನು ಬದಲಾವಣೆ ಆಗಿಲ್ಲ. ಬಟ್ ಏನಾಗ್ಯದ ಅಂದ್ರೆ rate of product is increased, ವಸ್ತುವಿನ ಬೆಲೆ ಹೆಚ್ಚಾಗ್ಯದ. ಆಟೋಮೆಟಿಕ್ ಆಗಿ ಮಾರ್ಕೆಟ್ನಾಗ ವಸ್ತುವಿನ ಬೆಲೆ ರೇಟ್ ಆಗಿ ಹೆಚ್ಚಾಗ್ಯದ ಅಂದ್ರ ಅದರ ಬೇಡಿಕೆಯ ಪ್ರಮಾಣ ಏನಾಗಿಬಿಡುತ್ತೆ ನಿಮ್ದು, ಕಡಿಮೆ ಆಗ್ತದ. ಅದರ ಬೇಡಿಕೆ ಪ್ರಮಾಣ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ ಹೆಚ್ಚಾಗ್ಯದ, ನೀವು ಪಗಾರ ಹೆಚ್ಚಾಗ್ಯದ ಹೆಚ್ಚಿಗೆ ತೊಳಕ ಇಲ್ಲ. ಇಲ್ಲಿ ಏನಾಗ್ತಂದ್ರ ವಸ್ತುವಿನ ಬೆಲೆ ಹೆಚ್ಚಾಗ್ಯದಂದ್ರ ನೀವು ಆಟೋಮೆಟಿಕ್ ಆಗಿ ನಿಮ್ಮ ಬಜೆಟ್ ರೇಖೆ ಏನಿರ್ತದೆ ಈ ರೀತಿಯಾಗಿರ್ತದೆ.
ಅವಾಗ ನೀವೇನು ಮಾಡ್ತೀರಿ, ನಿಮ್ಮ ಆದಾಯದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ, ಅದ್ರ ವಸ್ತುವಿನ ಬೆಲೆ ಹೆಚ್ಚಾಗ್ಯದ ಅಂತೇಳಿ ಅಂದಾಗ ಆಟೋಮೆಟಿಕ್ಕಾಗಿ ನೀವು ವಸ್ತುಗಳನ್ನು ಕೊಂಡುಕೊಳ್ಳುವ ಪ್ರಮಾಣ ಏನು ಮಾಡ್ತೀರಿ, ಕಡಿಮೆ ಮಾಡ್ತೀರಿ. ಕಡಿಮೆ ಮಾಡ್ತೀರಿ ಅಂದ್ರೆ ಗೆರೆ ಏನು ಬರ್ತದೆ, ಕೆಳಗೆ ಬರ್ತದೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂದ್ರೆ ಆದಾಯದಲ್ಲಿ ಯಾವುದೇ ಬದಲಾವಣೆ ಆಗದಿದ್ದರೂ ವಸ್ತುವಿನ ಬೆಲೆ ಹೆಚ್ಚಾದಾಗ ಆ ವಸ್ತುವಿನ ಮೂಲ ಬಜೆಟ್ ರೇಖೆ ಏನಾಗ್ತಂದ್ರೆ ಎಡಭಾಗಕ್ಕೆ, ಅಥವಾ ರೇಟ್ ಹೆಚ್ಚಾಗ್ಯದ ನಾವು ಕಡಿಮೆ ಕೊಂಡ್ಕೋತೀವಿ, ಅದಕ್ಕೆ ಏನಾಗ್ತದೆ, ಗೆರೆ ಕೆಳಗೆ ಬರ್ತದ. ಇದನ್ನ ಉದಾಹರಣೆ ಮೂಲಕ ನೋಡುವುದಾದ್ರೆ ಆದಾಯದ ಬದಲಾವಣೆಯಿಂದ ಈರುಳ್ಳಿಯ ಬೆಲೆಯಲ್ಲಿ ಬದಲಾವಣೆಯಾದಾಗ, ಸೊ ಆದಾಯ ಬದಲಾವಣೆ ಆಗದೆ ನಿಮ್ಮ ಪಗಾರ ಬದಲಾಗಿಲ್ಲ, ಈರುಳ್ಳಿಯ ಬೆಲೆಯಲ್ಲಿ ಬದಲಾವಣೆಯಾದಾಗ ಈರುಳ್ಳಿಯ ಖರೀದಿ ಪ್ರಮಾಣ ಏನಾಗ್ತಂದ್ರೆ ಕಡಿಮೆ ಆಗ್ತದ. ಇದನ್ನು ಕೂಡ ಏನಂತ ಹೇಳಿ ಕರಿತೀವಿ ಅಂದ್ರೆ ನಾವು ಬಜೆಟ್ ರೇಖೆಯ ಬದಲಾವಣೆ ಅಂತೇಳಿ ಕರಿತೀವಿ. ಮೇಲಿನ ರೇಖಾಚಿತ್ರದಲ್ಲಿ ಆದಾಯ ಬದಲಾವಣೆ ಆಗದೇ ಇದ್ದರೂ ಕೂಡ ವಸ್ತುವಿನ ಬೆಲೆಯಲ್ಲಿ ಹೆಚ್ಚಳದಿಂದ ಏನಾಗ್ಯದಪ್ಪ ಅಂದ್ರೆ ನಿಮ್ಮ ಬೇಡಿಕೆ ಪ್ರಮಾಣ ಏನಾಗ್ಯದ, ಕಡಿಮೆ ಆಗ್ಯದ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್, ವಸ್ತುವಿನ ಬೆಲೆ ಕಡಿಮೆ ಆದಾಗ ನೋಡ್ರಿ, ಅದೇ ಈರುಳ್ಳಿ ಬೆಲೆ, ನಿಮ್ಮ ಸ್ಯಾಲ್ರಿ ಸೇಮ್ ಅದ, 10,000 ನಿಮ್ಮ ಸ್ಯಾಲ್ರಿ is constant, ವಸ್ತುವಿನ ಬೆಲೆ ಕಡಿಮೆಯಾದಾಗ, ಸೊ ಈಗ ಪ್ರೈಸ್ ಏನಾಗ್ಯದ ಅಂದ್ರೆ ಕಡಿಮೆ ಆಗ್ಯದ, ಪ್ರೈಸ್ ಏನಾಗ್ಯದ ಕಡಿಮೆ ಆಗ್ಯದ. ಅವಾಗ ನೀವೇನು ಮಾಡ್ತೀರಿ, ವಸ್ತುಗಳನ್ನ ನಿಮ್ಮ ಬಜೆಟ್ ರೇಖೆ ಏನಾಗ್ತದೆ, ಮ್ಯಾಕ್ ಹೋಗ್ಬಿಡ್ತದೆ. ಯಾಕಂದ್ರೆ ಜಾಸ್ತಿ ಕೊಂಡ್ಕೊಳಕ್ಕೆ ಇಷ್ಟಪಡ್ತೀರಿ, ಯಾಕೆ ರೇಟ್ ಕಡಿಮೆ ಆಗ್ಯದ. ವಸ್ತುವಿನ ಬೆಲೆ ಕಡಿಮೆಯಾದಾಗ ಬಜೆಟ್ ರೇಖೆ, ಮೂಲ ಬಜೆಟ್ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಈಗ ಸಪೋಸ್ ತಿಳ್ಕೊಂಬಿಡ್ರಿ, ರೇಟ್ ಕಮ್ಮಿ ಆಗ್ಯದ, ನಮ್ಮ ಬಜೆಟ್ ರೇಖೆ ಹಿಂಗದ. ಈ ಟೈಮ್ದಾಗ ವಸ್ತುವಿನ ಬೆಲೆ ಏನಾಗ್ಯದ ಅಂದ್ರೆ ಕಡಿಮೆ ಆಗ್ಯದ. ಕಡಿಮೆ ಆಗ್ಯದ ಅಂದ್ರೆ ನಾವೇನು ಮಾಡ್ತೀವಿ, ಜಾಸ್ತಿ ಕೊಂಡ್ಕೋತೀವಿ. ಜಾಸ್ತಿ ಕೊಂಡ್ಕೋತೀವಿ ಅಂದ್ರೆ ಹೆಂಗೆ ಮಾಡ್ತೀವಿ, ಮ್ಯಾಕ್ ಹೋಗ್ತೀವಿ. ಮ್ಯಾಕ್ ಹೋಗ್ತೀವಿ ಅಂದ್ರೆ ಗೆರೆ ಏನು ಮಾಡ್ಕೊಂಡ್ಬಿಡ್ರಿ, ಈ ರೀತಿ ನೀವೇನು ಮಾಡ್ರಿ, ಬಜೆಟ್ ರೇಖೆ ಮ್ಯಾಕನ್ನು ತೊಗೋಬೇಕು. ನಾವು ಈ ರೀತಿಯಾಗಿ ಏನಾಗ್ತದೆ, ನಮ್ಮ ಬಜೆಟ್ ರೇಖೆ ಬದಲಾವಣೆ ಆಗುವುದನ್ನು ನಾವು ನೋಡ್ತೀವಿ. ವಸ್ತುವಿನ ಬೆಲೆ ಕಡಿಮೆ ಆದಾಗ ಆ ಬಜೆಟ್ ರೇಖೆ, ಮೂಲ ಬಜೆಟ್ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಇದನ್ನು ನಾವು ರೇಖಾಚಿತ್ರ ಅಂತೇಳಿ ಬಂದಾಗ ಈ ರೇಖಾಚಿತ್ರ ಹಾಕಿ ಎಕ್ಸ್ಪ್ಲನೇಷನ್ ಅನ್ನು ಕೊಟ್ಟಾಗ ನಮಗೆ ಬಜೆಟ್ ರೇಖೆಯಲ್ಲಿನ ಬದಲಾವಣೆಗಳು ನಮಗೆ ಗೊತ್ತಾಗ್ತವ. ಸೊ ಬಜೆಟ್ ರೇಖೆಯಲ್ಲಿನ ಬದಲಾವಣೆಯಲ್ಲಿ ಎರಡು ಪ್ರಕಾರಗಳು, ನೀವು ಇನ್ನೊಂದ್ಸಲ ನೋಡ್ಕೊಂಡ್ಬಿಡ್ರಿ. ಬಜೆಟ್ ರೇಖೆಯಲ್ಲಿನ ಬದಲಾವಣೆಯಲ್ಲಿ ಎರಡು ಪ್ರಕಾರಗಳು. ಸೊ ಅದರಲ್ಲಿ ಒಂದು ಅನುಭೋಗಿಯ ಆದಾಯದಲ್ಲಿನ ಬದಲಾವಣೆ. ಅನುಭೋಗಿಯ ಆದಾಯದಲ್ಲಿ ಬದಲಾವಣೆ ಅಂತೇಳಿ ಅಂದಾಗ ಇದ್ರಾಗೂ ಎರಡು ಆಗ್ತದ, ಇದ್ರಾಗೂ ಎ ಬಿ ಅದಾವ. ನೆಕ್ಸ್ಟ್ ಬೆಲೆಯಲ್ಲಿನ ಬದಲಾವಣೆ ಅಂತೇಳಿ ಅಂದಾಗ ಇದರಲ್ಲಿ ಕೂಡ ಎರಡು ಅದಾವ. ಸೊ ಒಂದೇದು ಆದಾಯದಲ್ಲಿ ಬದಲಾವಣೆ ಆದಾಗ, ಸೊ ಆದಾಯದಲ್ಲಿ ಬದಲಾವಣೆ ಆದಾಗ ಏನಾಗ್ತದಂದ್ರೆ ಎರಡು ಕಂಡೀಷನ್ಸ್ ಅದಾವ ನೋಡ್ರಿ. ಒಂದು ಆದಾಯ ಹೆಚ್ಚಾದಾಗ, ಇನ್ನೊಂದು ಆದಾಯ ಕಡಿಮೆ ಆದಾಗ. ಆದಾಯ ಕಡಿಮೆ ಆದಾಗ ಮೂಲ ಬಜೆಟ್ ರೇಖೆ ಏನದ, ಮೂಲ ಬಜೆಟ್ ರೇಖೆ ನಮ್ಮದು, ಸಾರಿ, ಮೂಲ ಬಜೆಟ್ ರೇಖೆ ಏನದ ನಮ್ದು ಈ ರೀತಿ ಅದ. ಮೂಲ ಬಜೆಟ್ ರೇಖೆ ಈ ರೀತಿ ಅದ, ಹೌದಾ? ಮೂಲ ಬಜೆಟ್ ರೇಖೆ ಈ ರೀತಿ ಅದ. ಆದಾಯ ಏನಾಗ್ಯದ, ಹೆಚ್ಚಾಗ್ಯದ. ನಮ್ಮ ಬಜೆಟ್ ರೇಖೆ ಏನು ಹೋಗ್ತದೆ, ಮ್ಯಾಕ್ ಹೋಗ್ತದೆ. ವೆರಿ ಸಿಂಪಲ್ ಡಯಾಗ್ರಾಮ್ ನೆನ್ಪಿಟ್ಕೊಳ್ಳೋದು ಹೇಳತ್ತೀನಿ. ನಮ್ಮ ಆದಾಯ ಕಡಿಮೆ ಆಗ್ಯದ, ಹಂಗಂದ್ರೆ ಮೂಲ ಬಜೆಟ್ ರೇಖೆ ಏನದ, ಇಷ್ಟು ಕಾನ್ಸ್ಟೆಂಟ್ ಇರ್ತದೆ. ಈಗ ಏನಾಗ್ತದೆ? ಬಜೆಟ್ ರೇಖೆ ಕೆಳಗೆ ಬಂದ್ಬಿಡುತ್ತದೆ, ಆದಾಯ ಕಡಿಮೆ ಅದ. ನೆಕ್ಸ್ಟ್ ಎರಡನೇ ಕಂಡೀಷನ್ ಬಿ ಒಳಗ ಬೆಲೆಯ ಬದಲಾವಣೆಯಿಂದ, ಎಲ್ಲದ ಬೆಲೆಯ ಬದಲಾವಣೆಯಿಂದ, ಬೆಲೆಯ ಬದಲಾವಣೆಯಿಂದಾಗ ಬೆಲೆ ಅಂತೇಳಿ ಹಾಕೊಂಡ್ರಿ, ಹೌದಾ? ಬೆಲೆ ಅಂತೇಳಿ ಹಾಕೊಂಡ್ರಿ. ವಸ್ತುವಿನ ಬೆಲೆ ಏನಾಗ್ತದಂದ್ರ ಬೆಲೆ, ವಸ್ತುವಿನ ಬೆಲೆ ಏನಾಗ್ಬೋದು? ಹೆಚ್ಚಾಗ್ಬೋದು. ವಸ್ತುವಿನ ಬೆಲೆ ಏನಾಗ್ಬೋದು? ವಸ್ತುವಿನ ಬೆಲೆ ಏನಾಗ್ಬೋದು? ಕಡಿಮೆ ಆಗ್ಬೋದು. ಎರಡು ಕಂಡೀಷನ್. ಸೊ ವಸ್ತುವಿನ ಬೆಲೆ ಹೆಚ್ಚಾದಾಗ ಬಜೆಟ್ ರೇಖೆ ಏನಾಗ್ತದ ಅಂತ ಹೇಳಿದಾಗ ಮೂಲ ಬಜೆಟ್ ರೇಖೆ ನಮ್ದು, ಮೂಲ ಬಜೆಟ್ ರೇಖೆ ಈ ರೀತಿಯಾಗಿ ಅದ ನಮ್ದು ಮೂಲ ಬಜೆಟ್ ರೇಖೆ. This is, ಇದು ಮೂಲ ಬಜೆಟ್ ರೇಖೆ ರೀ. ವಸ್ತುವಿನ ಬೆಲೆ ಹೆಚ್ಚಾಗ್ಯದ, ಹೆಚ್ಚಾಗ್ಯದ ಅಂದ್ರೆ ನೀವು ಜಾಸ್ತಿ ಕೊಂಡ್ಕೋತೀರಿ ಅಂದ್ರೆ ಕಡಿಮೆ ಕೊಂಡ್ಕೋತೀರಿ? ಕಡಿಮೆ ಕೊಂಡ್ಕೋತೀರಿ. ಕಡಿಮೆ ಕೊಂಡ್ಕೋತೀರಿ ಅಂದಾಗ ಕೆಳಗೆ ಬಂದ್ಬಿಡುತ್ತೆ ಬಜೆಟ್ ರೇಖೆ, ಬದಲಾವಣೆ ಆಗ್ತದೆ. ನೆಕ್ಸ್ಟ್ ಬೆಲೆ ಕಡಿಮೆ ಆಗ್ಯದ, ನಿಮ್ಮ ಸ್ಯಾಲ್ರಿ ಅಷ್ಟೇ ಅದ, ಇದು ಮೂಲ ಬಜೆಟ್ ರೇಖೆ. ಈಗ ರೇಟ್ ಕಡಿಮೆ ಆಗ್ಯದ, ನೀವೇನು ಮಾಡ್ತೀರಿ? ಜಾಸ್ತಿ ಕೊಂಡ್ಕೋತೀರಿ. ಹಂಗಾಗಿ ಗಿರಿ ಏನು ಬರ್ತದೆ? ಜಾಸ್ತಿ ಕೊಂಡ್ಕೋತೀರಿ ಅಂದ್ರೆ ಮ್ಯಾಗ ಬರ್ತದೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂದ್ರೆ ಬಜೆಟ್ ರೇಖೆಯನ್ನ ಬದಲಾವಣೆಯ ಪರಿಣಾಮವನ್ನು ನೋಡ್ತೀವಿ. ಎರಡು ಕಂಡೀಷನ್ ಮೇಲೆ ಏನಾಗ್ತದಂದ್ರೆ ಬಜೆಟ್ ರೇಖೆ ಬದಲಾವಣೆ ಆಗ್ತದೆ. ಇನ್ನೊಂದು ಸಣ್ಣ ಕಾನ್ಸೆಪ್ಟ್ ಅದ ಇಲ್ಲಿ, ಯಾವುದಂದ್ರ ಬಜೆಟ್ ರೇಖೆಯ ಇಳಿಜಾರು. ಬಜೆಟ್ ಮ್ಯಾಲಿಂದ ಕೆಳಗೆ ಯಾಕೆ ಇಳಿಮುಖವಾಗಿರ್ತದ ಅಂತೇಳಿ ನಿಮಗೆ ಎರಡು ಮಾರ್ಕ್ಸಿಗೆ ಪ್ರಶ್ನೆ ಕೇಳ್ತಾರ. ಬಜೆಟ್ ರೇಖೆ ಮೇಲೆ ಯಾವುದೇ ಬಿಂದುವನ್ನು ಅನುಭೋಗಿಯ ಆದಾಯವನ್ನು ಪ್ರತಿನಿಧಿಸ್ತದ. ಹೌದು, ಯಾಕಂದ್ರ ನೀವು ಏನನ್ನು ಕೊಂಡ್ಕೋಬೇಕಪ್ಪ ಅಂದ್ರೆ ನಿಮ್ಮ ಹತ್ರ ಏನಿರಬೇಕು? ಆದಾಯ ಇರಬೇಕು. ಆದಾಯವನ್ನ ಪ್ರತಿನಿಧಿಸ್ತದ. ಒಂದು ವಸ್ತುವನ್ನು ಪಡೆದುಕೊಳ್ಳಬೇಕಾದರೆ ನಿಮ್ಮ ಹತ್ರ 20 ರುಪೀಸ್ ಅದಾವ ಅಂತೇಳಿ ಅಂದಾಗ ಒಂದು ವಸ್ತುವನ್ನು ಪಡೆದುಕೊಳ್ಳಬೇಕಾದ್ರೆ ಇನ್ನೊಂದು ವಸ್ತುವಿನ ಪ್ರಮಾಣ, ಇನ್ನೊಂದು ವಸ್ತುವನ್ನು ಕೊಂಡುಕೊಳ್ಳುವ ಪ್ರಮಾಣ ಏನ್ ಮಾಡ್ಬೇಕು? ತ್ಯಾಗ ಮಾಡಬೇಕು. 20 ರೂಪಾಯಿಗೆ ನಿಮ್ಗೆ 4 5 ರೂಪಾಯಿಗೆ ಒಂದಿದ್ದು ಪೆನ್ ಬರ್ತಾವಂದ್ರ ನೀವು ಬೇರೆ ಪೆನ್ಗಳನ್ನು ತಗೋಬೇಕಂದ್ರೆ ಈ ಪೆನ್ಗಳನ್ನ ಏನ್ ಮಾಡ್ಬೇಕು ನೀವು? ಇದನ್ನ ತ್ಯಾಗ ಮಾಡಬೇಕು. ಇದನ್ನ ಕೂಡ ನಾವು ಏನಂತೇಳಿ ಕರಿತೀವಿ ಅಂದ್ರ ಸದಾವಕಾಶ ವೆಚ್ಚ ಅಂತೇಳಿ ಕರಿತೀವಿ. ಒಂದು ವಸ್ತುವನ್ನು ಹೆಚ್ಚಿಗೆ ಪಡೆಯಬೇಕಾದ್ರೆ ಈಗ ನೀವೇನ್ ಮಾಡ್ರಿ ಅಂದ್ರೆ ನಿಮ್ಮ ಹತ್ರ 20 ರೂಪಾಯಿ ಅದಾವ, ನೀವೇನೇ ಮಾಡಿರಿ? ಕೂಲ್ ಡ್ರಿಂಕ್ಸ್ ಕುಡಿಬೇಕಂತ ಹೋಗಿದ್ರಿ. ಸೊ ಅದ್ರ ಬಾಜುನೇ ಏನ್ ಮಾಡ್ಲಾಕತ್ತಾರ ಅಂದ್ರೆ ಎಳ್ನೀರು ಮಾರ್ಲಾಕತ್ತಾರ. ನೀವು ಎರಡರ ಒಂದನ್ನು ಮಾತ್ರ ಖರೀದಿ ಮಾಡ್ಬೋದು, ಎರಡಕ್ಕೆ 20 ರೂಪಾಯಿ ಅದ. ಈಗ ನೀವು ಕೂಲ್ ಡ್ರಿಂಕ್ಸ್ ಮಾಡಬೇಕಾದಂಥ ವೆಚ್ಚವನ್ನ ನೀವೇನ್ ಮಾಡ್ತೀರಿ? ಎಳ್ನೀರ್ ಮೇಲೆ ಮಾಡ್ಬಿಡ್ತೀರಿ. ಅವಾಗ ನೀವು ಕೂಲ್ ಡ್ರಿಂಕ್ಸ್ ಅನ್ನ ಏನ್ ಮಾಡಿದ್ರಿ? ತ್ಯಾಗ ಮಾಡಿದ್ರಿ. ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಸದಾವಕಾಶ ವೆಚ್ಚ ಅಂತೇಳಿ ಕರಿತೀವಿ. ಒಂದು ವಸ್ತುವನ್ನು ಕೊಂಡುಕೊಳ್ಳಬೇಕಾದರೆ ಇನ್ನೊಂದು ವಸ್ತುವಿಗೆ ಮಾಡಬೇಕಾದ ವೆಚ್ಚವನ್ನ ನಾವೇನ್ ಮಾಡ್ತೀವಿ ಅಂದ್ರ ತ್ಯಾಗ ಮಾಡ್ತೀವಿ. ಒಂದು ನಿರ್ದಿಷ್ಟ ವಸ್ತುವಿನ ಘಟವನ್ನು ಹೆಚ್ಚಿಸಿಕೊಳ್ಳಬೇಕಾದರೆ, ಹೌದು, ಇಲ್ಲಿ ಒಂದು ವಸ್ತುವನ್ನು ಹೆಚ್ಚಿಗೆ ಕೊಂಡ್ಕೋಬೇಕಂದ್ರೆ ಇನ್ನೊಂದು ವಸ್ತುವನ್ನು ಕೂಡ ನಾವೇನ್ ಮಾಡ್ಬೇಕಾಗ್ತಂದ್ರ ತ್ಯಾಗ ಮಾಡಬೇಕಾಗ್ತದೆ. ಇದನ್ನ ಬಜೆಟ್ ರೇಖೆಯ ಇಳಿಜಾರಿನ ನಿಷ್ಪತ್ತಿ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ನಮ್ಮ ಹತ್ರ 25 ರೂಪಾಯಿ ಅದಾವ, 5 ರೂಪಾಯಿಗೆ ಒಂದು ವಸ್ತುಗಳದಾವ. ಹಂಗಾಗಿ X1 ವಸ್ತುವನ್ನ ಅಥವಾ ಎ ವಸ್ತುವನ್ನ 4 ತೊಗೊಂಡಿವಿ ಅಂದ್ರೆ ಬಿ ವಸ್ತುವನ್ನ ಕೊಂಡ್ಕೊಳ್ಳೋಕೆ ಬರುದಿಲ್ಲ. ಹಂಗಾಗಿ ಇದನ್ನ 3 ಮಾಡಿದೆವು ಅಂದ್ರೆ ಇದನ್ನ 1 ಕೊಂಡ್ಕೋಬಹುದು. ಹಂಗಾಗಿ ಒಂದು ನಿರ್ದಿಷ್ಟ ವಸ್ತುವಿನ ಘಟಕವನ್ನು ಹೆಚ್ಚಿಸಬೇಕಾದರೆ ಮತ್ತೊಂದು ವಸ್ತುವಿನ ಘಟಕವನ್ನು ನಾವೇನು ಮಾಡ್ಬೇಕಾಗ್ತಂದ್ರೆ ತ್ಯಾಗ ಮಾಡಬೇಕಾಗ್ತದ. ಆದ್ದರಿಂದ ಇದನ್ನ ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿ ಅಂತೇಳಿ ಕರಿತೀವಿ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಒಂದು ವಸ್ತುವನ್ನ ಹೆಚ್ಚುವರಿಯಾಗಿ ಪಡೆದುಕೊಳ್ಬೇಕಂದ್ರ ಮತ್ತೊಂದು ವಸ್ತುವನ್ನ ನೀವೇನು ಮಾಡಬೇಕು, ಸ್ವಲ್ಪ ಪ್ರಮಾಣದಲ್ಲಿ ತ್ಯಾಗ ಮಾಡಬೇಕಾಗ್ತದೆ. ಇದನ್ನು ಕೂಡ ನಾವು ಬಜೆಟ್ ರೇಖೆಯ ಇಳಿಜಾರು ಅಂತೇಳಿ ಕರಿತೀವಿ. ಸೊ ಇಲ್ಲಿ ಬಾಳೆಹಣ್ಣಿನ ಹೆಚ್ಚುವರಿ ಘಟಕಗಳನ್ನು ಪಡೆಯಲು, ಸೊ ನೀವು ಬಾಳೆಹಣ್ಣಿನ ಹೆಚ್ಚುವರಿ ಘಟಕ ಪಡಿಬೇಕಂದ್ರೆ ಇನ್ನೊಂದು ಮಾವಿನ ಹಣ್ಣಿನ ಘಟಕಗಳನ್ನು ಏನು ಮಾಡ್ಬೋದು, ತ್ಯಾಗ ಮಾಡ್ಬೋದು. ಅಲ್ಲೇ ಹೇಳೋದು ನೋಡ್ರಿ ಇಲ್ಲಿ. ಸೊ ಇಲ್ಲಿ 4 ತೊಗೊಂಡಿದೀವಿ, ಇದು 0 ತೊಗೊಂಡಿವಿ. ಯಾಕಂದ್ರೆ ಒಂದು 5 ರೂಪಾಯಿ ಒಂದದ, ಇವು 3 ತೊಗೊಂಡಿವಿ ಅಂದ್ರೆ ಇದು 1 ತೊಗೊಳಕ್ ಬರ್ತಾ. ಅಕಸ್ಮಾತ್ ಇದು 2 ತೊಗೊಂಡಿವಿ ಅಂದ್ರೆ ಇಲ್ಲಿ 10 ರೂಪಾಯಿ ಆಯಿತು, ಇಲ್ಲಿ 10 ರೂಪಾಯಿ ಆಯಿತು. ಈ ರೀತಿ ಏನು ಮಾಡ್ಬೋದು ಅಂದ್ರೆ ಒಂದು ವಸ್ತುವಿನ ಪ್ರಮಾಣವನ್ನು ಹೆಚ್ಚಿಗೆ ಪಡಿಬೇಕಂದ್ರೆ ಇನ್ನೊಂದು ವಸ್ತುವಿನ ಪ್ರಮಾಣವನ್ನು ಕಡಿಮೆ ಮಾಡಬೇಕಾಗ್ತದೆ. ಹಾಗಾಗಿ ಬಜೆಟ್ ರೇಖೆ ಹೆಂಗಿರ್ತದೆ ಅಂದ್ರೆ ಯಾವಾಗಲೂ ಇಳಿಜಾರನ್ನು ಹೊಂದಿರ್ತದ ಅಂತೇಳಿ ನಾವು ನೋಡಬಹುದು. ಮೇಲಿನ ರೇಖಾಚಿತ್ರದಲ್ಲಿ OX ಅಕ್ಷದಲ್ಲಿ ಬಾಳೆಹಣ್ಣುಗಳನ್ನು, OX ಅಕ್ಷದಲ್ಲಿ ಬಾಳೆಹಣ್ಣುಗಳನ್ನು, OY ಅಕ್ಷದಲ್ಲಿ ಮಾವಿನ ಹಣ್ಣುಗಳನ್ನು ತೋರಿಸಲಾಗಿದೆ. ಬಜೆಟ್ ರೇಖೆ ಮೇಲ್ಭಾಗದಲ್ಲಿ ಬಾಳೆಹಣ್ಣಿನ ಪ್ರಮಾಣ ಹೆಚ್ಚಿಸುತ್ತಾ ಹೋದಂತೆ ಇದರ ಪ್ರಮಾಣ ಹೆಂಗೆ ಜಾಸ್ತಿ ಆಕೋತ ಆಕೋತ ಹೋಗ್ತದಲ್ಲ, ಮಾವಿನ ಹಣ್ಣಿನ ಪ್ರಮಾಣ ಏನಾಗ್ತಂದ್ರೆ ಕಡಿಮೆ ಆಗ್ತಾ ಆಗ್ತಾ ಬರ್ತದ ಅಂಥೇಳಿ ನಾವು ನೋಡ್ಬೋದು. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ನಾವು ಏನು ನೋಡಿದ್ವಿ ಅಂದ್ರೆ ಬಜೆಟ್ ಗಣದಲ್ಲಿ ಬದಲಾವಣೆ ಆಗ್ತದೆ. ಎರಡು ಕಂಡೀಷನ್, ಒಂದು ಆದಾಯ ಬದಲಾವಣೆ, ಇನ್ನೊಂದೇನಪ್ಪ ಅಂದ್ರೆ ಬೆಲೆಯ ಬದಲಾವಣೆ. ಸೊ ಒಂದು ಆದಾಯ ಹೆಚ್ಚಾದಾಗ, ಇನ್ನೊಂದು ಆದಾಯ ಕಡಿಮೆ ಆದಾಗ, ನೆಕ್ಸ್ಟ್ ಬೆಲೆಯ ಬದಲಾವಣೆ ಅಂದಾಗ ಬೆಲೆ ಹೆಚ್ಚಾದಾಗ, ನೆಕ್ಸ್ಟ್ ಬೆಲೆ ಕಡಿಮೆ ಆದಾಗ. ಈ 4 ಕಂಡೀಷನ್ ಬರೆದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಬರುವಂಥ ಚಾನ್ಸಸ್ ಇರ್ತದೆ. ಇನ್ನೊಂದು ಬಜೆಟ್ ರೇಖೆಯ ಇಳಿಜಾರನ್ನು ನಾವು ಇಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಏನು ಮಾಡೋಣ ಅಂದ್ರೆ ಅನುಭೋಗಿಯ ಆದರ್ಶ ಆಯ್ಕೆ, ಅನುಭೋಗಿಯ ಆದರ್ಶ ಆಯ್ಕೆ ಅಂತೇಳಿ ಬರ್ತದೆ. ಅದನ್ನು ನಾವೇನು ಮಾಡೋಣ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ.